ಎಂಡೋ ಸಂತ್ರಸ್ತರ ನೋವು ಹಾಗೂ ತುಳುನಾಡಿನ ದೈವದೇವರ ಕಥೆಯನ್ನ ಒಳಗೊಂಡಿರುವಂತಹ ತುಳು ಸಿನಿಮಾ ಬಲಿಪೆ ಮೇ ಇಪ್ಪತ್ನಾಲ್ಕರ ಶುಕ್ರವಾರದಂದು ಬಿಡುಗಡೆಯಾಗ್ತಿದೆ ಎಂದು ಸಿನಿಮಾದಲ್ಲಿ ವಿಶೇಷ ಪಾತ್ರ ನಿರ್ವಹಿಸಿದ್ದ ದಯಾನಂದ ಜಿ ಕತ್ತಲ್ ಸರ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಬಲಿಪೆ ಎಂದರೆ ದೈವದ ವಾಹನವಾಗಿದ್ದು ನೂರು ಹುಲಿಯ ಶಕ್ತಿಯನ್ನ ಹೊಂದಿರುವಂತಹ ಒಂದು ಹುಲಿ ಎಂದು ಅರ್ಥ ಇದೆ. ಈಗಾಗಲೇ ತುಳುನಾಡಿನ ಪೆರಾರ ಕ್ಷೇತ್ರ, ಕಾರಿಂಜ ಕ್ಷೇತ್ರ, ಬಜ್ಪೆ ಭಾಗದಲ್ಲಿ ಚಿತ್ರೀಕರಣ ನಡೆದಿದೆ. ಇನ್ನು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಅರವಿಂದ್ ಬೋಳಾರ್, ರಂಜನ್ ಬೋಳಾರ್ ನಟಿಸಿದ್ದು, ನಾಯಕನಾಗಿ ಹರ್ಷಿತ್ ಹಾಗೆಯೇ ನಾಯಕಿಯಾಗಿ ಅಂಕಿತಾ ಪಟ್ಲ ನಟಿಸಿದ್ದಾರೆ. ಪ್ರಸಾದ್ ಪೂಜಾರಿ ಅರುವ ಕತೆ ರಚನೆ ನಿರ್ದೇಶನವನ್ನ ಮಾಡಿದ್ದು, ಹೇಮಂತ್ ಸುವರ್ಣ ನಿರ್ಮಾಣವನ್ನ ಮಾಡಿದ್ದಾರೆ. ಈಗಾಗಲೇ ಸಿನಿಮಾದ ಪ್ರೀಮಿಯರ್ ಶೋ ನಡೆದಿದ್ದು ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದರು. ಇನ್ನು ಈ ಸಂದರ್ಭ ಸಿನಿಮಾ ನಿರ್ದೇಶಕ ಪ್ರಸಾದ್ ಪೂಜಾರಿ ಅರುವ, ನಿರ್ಮಾಪಕ ಹೇಮಂತ್ ಸುವರ್ಣ, ನಟ ಹರ್ಷಿತ್ ಬಂಗೇರ, ನಟಿ ಅಂಕಿತಾ ಪಟ್ಲ, ಸಂಗೀತ ನಿರ್ದೇಶಕ ಆಕಾಶ್ ರೆಡ್ಡಿ ಉಪಸ್ಥಿತರಿದ್ದರು.
ಇತ್ತೆ ತೆರೆಗೆ ಬರ್ಪುನಂಚಿತ್ತಿನ ಒಂಜಿ ಸಂತೋಷ ಸಂಭ್ರಮ ನಮವುಲ್ಲ. ಈ ಒಂಜಿ ಬಲಿಪೆ ಚಲನಚಿತ್ರದ ಮೂಲ ಆಶಯ ದಾದಕೇಂಡ ಎಂಡೋಸಲ್ಫಾನ್ದ ಒಂಜಿ ಸಮಸ್ಯೆ. ಈ ಸಮಸ್ಯೆ ಅವು ಜನಸಾಮಾನ್ಯರ ಭವನದ ಬಗ್ಗೆ ಒಂಜಿ ಸರ್ಕಾರಕ್ಕೆ ತೆರಿಪಾವನಂಚಿತ್ತಿನ ಆ ಒಂಜಿ ವಿಷಯ ನಂಡ ಪ್ರಸ್ತುತ ಜಗತ್ತಿಡು ದೈವ ದೇವರನ ಬಗ್ಗೆ ನಂಬಿಕೆ ಅವು ಕ್ಷೀಣಾಪನ ಸಂದರ್ಭಡು ಅತ್ತಂಡ ಕೆಲವೊಂಜಿ ದೈವ ಆಚರಣೆ ಕ್ಷೀಣಾಪನ ಸಂದರ್ಭಡು ನೆತ್ತ ಮೌಲ್ಯಲೇನು ದೆರ್ತು ಪತ್ತು ನಂಚೆತ್ತನ ವ್ಯವಸ್ಥೆ ನೆಟ್ಟಾತಂಡು. ಐತ ಒಟ್ಟಿಗೆ ಒಂಜಾತ್ ಆ ಹಾರರ್ ಎಂಚಿನ ಆಂಗ್ಲಡ್ ಪನ್ಪನ ಅಂಚಿತ್ತಿನ ಆ, ಒಂಜಿ ಚಲನಚಿತ್ರಲ ಒಂದೊಂತೆ ಆದುಂಡು. ಆ ಮಸ್ತತ್ ಆ ಒಟ್ಟು ಸಂದೇಶ ಕೊರ್ಪುನಂಚಿತ್ತಿನ ಚಲನಚಿತ್ರ. ಐತೊಟ್ಟಿಗೆ ಹಾಸ್ಯ ಎಲ್ಲ ಉಂಡು. ಅರವಿಂದ್ ಬೋಳಾರ್ ನೆಟ್ಟೆ ಮುಖ್ಯ ಹಾಸ್ಯೋಡು ಉಳ್ಳೇರು, ಮುಖ್ಯ ಹಾಸ್ಯದ ಭೂಮಿಕೆ ಉಳ್ಳೇರು. ಆ, ಅಂಚಾದ ಈ ಚಲನಚಿತ್ರ ಎಲ್ಲಂಜಿ ಪತ್ತನಾಜೆಗೆ ಬಿಡುಗಡೆ ಒಂದುಂಡು. ಮಾತೆಲ್ಲ ಒಂದೇನು ಆಶೀರ್ವಾದ ಮಲ್ಪೊಡು ಪಂಡ್ದು ನಿಗಲ ಕೇಂಡನ್ಬ ಕುಡೊಂಜಿ ವಿಷಯದಾದ ಕೇಂಡ ಒಂಜಾತ್ ಈ ಚಲನಚಿತ್ರ ನಿರ್ಮಾಪಕರು ಆ ಬಾರಿ ಕಷ್ಟೋಡು ಮಿತ್ತು ಬತ್ತನಾರು. ಮಲ್ಲ ಮಟ್ಟದ ಪತ್ರಿಕಾಗೋಷ್ಠಿ ಮಲ್ಪರೆ ಎಂಗ್ಲದ ಅಸಾಧ್ಯ. ಕೆಲವೊಂಜಿ ಬೇತೆ ಬೇತೆ ರೀತಿಯ ನಿರೀಕ್ಷೆ ಪುಂಡು ನಮಕ್ ಮಲ್ಲ ಮಟ್ಟದ ಮಲ್ಪೊಡು, ಮಲ್ಲ ವಿಭಾಗಡು ಪ್ರಚಾರ ಆವಡು ಅಂಡ ಸಾಮಾಜಿಕ ಜಾಲತಾಣಡು ಅತ್ತಂಡ ನೆಟ್ಟು ಮಲ್ಪುನಂಚಿತ್ತನ ವ್ಯವಸ್ಥೆ ಮಲ್ತದೆ. ಇನ್ನು ಕೂಡ ಚಲನಚಿತ್ರದ ನಿರ್ಮಾಪಕರಿನ ಭವಣೆ ಮಾತೆರೆಗಳ ಗೊತ್ತಿಪ್ಪು, ಆ ಕಷ್ಟ ಮಾತೆರೆಗಳ ಗೊತ್ತಿಪ್ಪು. ಅಂಡ ಪಜೆ ಇತ್ತಿನಾತೆ ಕಾರ್ನೀಡೋಡು ಪನ್ಪನ ಆ ನೆತ್ತನ್ವಯ ಈ ಚಲನಚಿತ್ರ ಒಂಜಿ ತೆರೆಕ ಬರ್ಪನಂಚಿತ್ತನ ಸಂದರ್ಭಡು ಒಂಜಿ ಈ ಪೊರ್ತುಡು ಈ ರೀತಿ ಒಂಜಿ ಪತ್ರಿಕಾಗೋಷ್ಠಿ ಮಲ್ತೊಂದುಳ್ಳ. ಹೃದಯ ಶ್ರೀಮಂತಿಕೆದ ಕುಡ್ಲದ ಮಾತ ಮಾಧ್ಯಮ ಮಿತ್ರರು ದಯಮಲ್ತದ ತುಳು ಚಲನಚಿತ್ರ ಆಯಿನಂಚಿತ್ತನ ಒಂದೇನು ಗೆಲ್ಲದು ಕೊರ್ಪರು ಪಂಡದು ಇಡೀ ತಂಡದ ಪರವಾದಿ ಅನ್ನಿಕೆಲ್ಲ ವಿನಮ್ರವಾದ ವಿನಂತಿ ಮಲ್ತೊಂದುಳ್ಳೆ.
ನಿಗಲ ಆಸಕ್ತಿ ಪೋ ಯಾನ ದಾದ ಪಾತ್ರ ಮಲ್ತದುಳ್ಳೆ ಅಂತ ನೆಟ್ಟು ಯಾನಂಜಿ ವಿಶೇಷ ಪಾತ್ರ ದಾಯಕೆಂಡ ದೈವಾರಾಧನೆದ ಬಗ್ಗೆ ಅತ್ತಂಡ ದೇವತಾರಾಧನೆದ ಬಗ್ಗೆ ಈ ನೆಲದ ಸಂಸ್ಕೃತಿದ ಬಗ್ಗೆ ಒಂಜಿ ಸಂದೇಶ ಕೊರ್ಪನ ಪಾತ್ರ ಉಂಡು. ಇದು ಮಲ್ಪೊಡು ಬಂದಾಗ ನಮ್ಮ ಒತ್ತೊಂದ ಅವೇನ ಪರಿಶೀಲಿಸದಾನಾಗ ಅವು ಒಂಜಿ ಅಮೂಲ್ಯ ಪಾತ್ರ ಅಂದಾಂಡು ಅವೇನ ಯಾನ ಮಣ್ತದೆ. ಆ ಮಾತ ಕಲಾವಿದೆಲ್ಲ ಎಡ್ಡೆ ನಟನೆ ಮಲ್ತೆರ್. ಮೊನ್ನೆ ಪ್ರೀಮಿಯರ್ ಶೋಟ್ ಎಡ್ಡೆ ರಿವ್ಯೂ ಬೈದನ್ನಂಕ್ ಎಡ್ಡೆ ಪ್ರದರ್ಶನ ಆತಂದ್ರೆ ಬೊಕ್ಕೋ ಒಂಜಾತ ಹಾಸ್ಯೊಡ್ಲ ಒಂಜಿ ಗೌರವಯುತವಾಯಿನ ಹಾಸ್ಯ ಉಂಡು. ಹಾಸ್ಯೊಡ್ಲ ಗೌರವಯುತವಾಯಿನ ಹಾಸ್ಯ ಒವೇ ಕಾರಣಕ್ಕೂ ಆ ಅಸಡ್ಡೆದ ಅಸಭ್ಯವಾಯಿನಂಚೆತ್ತನ ಹಾಸ್ಯಲು ದಾಂತೆ ಒಂಜಿ ಕುಟುಂಬ ಸಮೇತರಾದ ತೂಪನಂಚೆತ್ತನ ಚಲನಚಿತ್ರ ಸಹಕಾರ ಮಲ್ಪಲೆ ಸೊಲ್ಮೆ. ಪತ್ತನಾಜೆ ಶುಕ್ರವಾರ ಆ ದಿನ ತಾನೆ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಪಂಡ ಕಾರ್ಕಳ, ಪುತ್ತೂರು, ಕುಡ್ಲ, ಒಡಿಪು ಮಾತ ಕಡೆಲ್ಲ ಒಂದು ಬಿಡುಗಡೆ ಉಂಡು. ದಯಮಲ್ತದ ಮಾತೆಲ್ಲ ಆಶೀರ್ವಾದ ಮಲ್ಪ.
ಮಾಧ್ಯಮದ ಸೊಲ್ಮೆಲು. ಬಲಿಪೆ ಬಲಿಪೆ ಪಂಡ ನೂದು ಪಿಲಿತ ತಾಕತ್ ಇಪ್ಪುನ ಒಂಜಿ ಪಿಲಿ ಎಂದು ಪನ್ಪೇರು. ಅಂಚಿತ್ತನ ಒಂಜಿ ಕಾನ್ಸೆಪ್ಟ್ ಅನ್ನು ಪತ್ತೊಂದು, ಅಂಚನೆ ಮುಲ್ತ ದೈವಾರಾಧನೆ ಆ ನೆತ್ತ ಕಾನ್ಸೆಪ್ಟ್ ಅನ್ನು ಪತ್ತೊಂದು ಒಂಜಿ ಕ್ಲೀನ್ ಹಾಸ್ಯ ಈ ಪ್ರಕಾರ ಎಂಕ್ಲೆ ಈ ಮೂವಿನ ಕೊಣತದ. Special thanks to Hemanth sir. ಆ ಈತ್ ಟೈಮು ಎಂಕ್ಲೆಗ್ ಸಪೋರ್ಟ್ ಮಲ್ತದು ಈ ರೇಂಜಿಗೆ ಕೊನೊಡನ ಮಸ್ತ್ ಬಂಗ ಬರ್ತದ. ಅಂಚನೆ ದಯಾನಂದ್ ಕತ್ತಲ್ ಸರ್ ಫಸ್ಟ್ ಇಡೆ ಮುಟ್ಟಲ್ಲ ಎಂಕ್ಲೆಗ್ ಬೆರಿ ಸಹಾಯ ಅದುಂತುದು ಈತ್ ಪೊರ್ತು ಎಂಕ್ಲೆಗ್ ಕ್ಲೀನ್ ಆದ ಪಂದು ಕೊಡ್ತನಾರು ದಯಾನಂದ್ ಕತ್ತಲ್ ಸರ್, ಅರೆಗ್ಲ ಮಸ್ತ್ thanks. ಅಂಚನೆ ಈ ಟೀಮುಡು ಮಾತೆರ್ಲ ಒಂಜಿ ಎಡ್ಡೆ ಸಪೋರ್ಟ್ ಕೊಡ್ತೇವೆ, ಮಾತೆರೆಗ್ಲ thanks ಪನೊಂದುಲ್ಲ.
ಫೈನಲಿ ರಿಲೀಸ್ ಆವೊಂದುಂಡು ಪನೊಂದುಲ್ಲೆ. ಸೊ ಇಂದೆತ್ತ ಒಂಜಿ ಎಫರ್ಟ್ಸ್ ಎಂಕ್ಲೆಗೆ ಗೊತ್ತು ಏತ್ ಎಫರ್ಟ್ಸ್ ಪಾಡ್ದು ಮಲ್ತ ಬಂದು. ಸುಲಭ ಇಜ್ಜಾಂಡ್ ಆಕ್ಚುಲಿ ಒಂಜಿ ಟೀಮ್ ಆದ್ ಮೇನ್ ಪುನಿ understanding understanding board and over all ಎಂಕಲ್ನ ಕತ್ತಲ್ ಸರ್ ಉಪ್ಪಡ್, ಹೇಮಂತ್ ಸರ್ ಉಪ್ಪಡ್, ಮುಕಲ್ನ ಒಂಜಿ ಆಶೀರ್ವಾದ ಹಿಡ್ದು ಮುಕಲ್ನ ಒಂಜಿ ಧೈರ್ಯ ಹಿಡ್ದು ಎಂಕಲ್ ಇತ್ತೆ ಮೂಲುಲ್ಲ. ಎಲ್ಲಂಜಿ ಟ್ವೆಂಟಿ ಫೋರ್ತ್ ರಿಲೀಸ್ ಆವೊಂದುಂಡು. ಮೂವಿ ಬಗ್ಗೆ ಎಂಕಲ್ನ ಕತ್ತಲ್ ಸರ್ ಆಲ್ರೆಡಿ ಚೂರು ಎಕ್ಸ್ಪ್ಲನೇಷನ್ ಕೊಡ್ತೇರೆ. ಬೊಕ ಎಂಕಲ್ನ ಡೈರೆಕ್ಟರ್ ಆಯ್ನ ಪ್ರಸಾದ್ ಎಲ್ಲ ಆತೆ. ಸೊ ಒಂಜಿ ಡಿಫ್ರೆಂಟ್ ಕಾನ್ಸೆಪ್ಟ್ ಬರ್ತದೆ ಬೈದ, ಒಂಜಿ ರಿಸ್ಕ್ there actually. Story based and comedy ಆತೆ ಏತ್ ಬೋರ್ಡ್ ಆತುಪ್ಪುನಿ ಅಂಡ್ ಫುಲ್ ಒಂಜಿ ನೀಟ್ ಆದೆ ಮಲ್ತ, ದಾಲ ಓವರ್ ಆದುಪ್ಪಡ ಅಂಚ ದಾಲ ಇಜ್ಜಿ. ಬೊಕ ಆಲ್ರೆಡಿ ಒಂಜಿ ಪ್ರೀಮಿಯರ್ ಶೋ ಆತುಂಡು, ಜನಕ್ಕುಲು ತೂತೇರು, ಅಕ್ಲೆನ ರಿವ್ಯೂ ಕೇನ್ಲೆ ಎಡ್ಡೆ ಉಪ್ಪುಂಡು ಪಂದ್ ಎಂದೆ. ಅಂಡ್ ಆಲ್ಸೋ ಆಲ್ಮೋಸ್ಟ್ ಮಾತ ರಿವ್ಯೂ ಆತೆ ಕ್ಲೀನ್ ಆದ್ ನೀಟ್ ಆದುಂಡು, ಮಾತೆಗ್ಲ ಖುಷಿ ಆತುಂಡು. ಅಂಡ್ ಸೋಷಿಯಲ್ ಮೀಡಿಯಾ ಆತೆ ಮಾತೆರ್ನ ರಿವ್ಯೂ ಯಾನ್ ತೂವೊಂದುಲ್ಲೆ. And it was like you know ಒಂಜಿ ಖುಷಿನೇ ಬೇತೆ ಆಯ್ತಾ. ನನ ನಿಕಲ್ನ ಕೈ ತುಪ್ಪುನಿ ಎಂಕಲ್ನ ಜನಕಲ ಎಂಕಲ್ ಮಿತ್ತುಕೊನವಡಾತೆ ನಿಕಲ್ ಒಂಜಿ ಆಶೀರ್ವಾದಡು ಎಂಕಲ್ ಗುರು ಆಪುನಿ. ಸೊ ಒಂಜಿ ಎಫರ್ಟ್ಸ್ ಪಾಡ್ದ ನಿಕಲೆಗ್ ಇಷ್ಟ ಆಂಡವೇ ಡೆಫಿನೆಟ್ಲಿ ನಿಕಲ್ನ ನೆರೆಕರಗಾವಡ್ ನಿಕಲ್ನ ಫ್ಯಾಮಿಲಿ ಅವಡು ಮಾತಾಡ್ದ ಪನ್ಲೆ. And yeah, thank you so much.
ಪಟ್ಲ ಪಂದ್ ಬಲಿಪೆ ಚಿತ್ರದ ಹೀರೋಯಿನ್. ಸುರುಕಾದ್ ನಮ್ಮ ಬಲಿಪೆ ಚಿತ್ರತಂಡ ಇನಿ ಮುಲಿಪ್ಪೆರ ಕಾರಣ ಪಂಡ ಮುಖ್ಯವಾದ ಹೇಮಂತ್ ಸರ್, ನಮ್ಮ ಬಲಿಪೆ ಮೂವಿದ ನಿರ್ದೇಶಕರು, ಅಂಚನೆ ನಮ್ಮ ಹೋಲ್ ಟೀಮ್ ಮುಂದೆ ಪನೊಲಿ. ಮೇಯ್ನ್ ಆದ್ ಈ ಮೂವಿ ಶೂಟಿಂಗ್ ಆದ್ ಒಂತೆ ಟೈಮ್ ಆತಂಡು, ಒಂತೆ ಟೈಮ್ ಪಂಡ ವರ್ಷನೇ ಆತಂಡು. ಆಂಡ ಅಪ್ಪೆನ ಆಶೀರ್ವಾದ ಅಂಚನೆ ನಮ್ಮ ಟೀಮದ ಒಂಜಿ ಹಾರ್ಡ್ ವರ್ಕ್ ಇನಿ ಮೂಲು ಉಂಡು. ಅಂಚನೆ ಐತೊಟ್ಟಿಗೆ ನಿಕಲ್ನ ಮಾತೆರ್ನಲ ಆಶೀರ್ವಾದ ಸಪೋರ್ಟ್ ಎಂಕ್ಲೆಗ್ ಬೋಡು. ಉಂದುವೇ ಬರ್ಪುನ ಇರುವತ್ತ ನಾಲ್ಕು ರಿಲೀಸ್ ರಿಲೀಸ್ ಆಯರ ಉಂಡು. ಐತೊಟ್ಟಿಗೆ ನಿಕಲ್ನ ಸಪೋರ್ಟ್ ಎಂಕ್ಲೆಗ್ ಬೋಡು ಪಂಡದು ಕೇನೊಂದುಲ್ಲ. Thank you.
ದೈವ ದೇವರನ ನಂಬಿಕೆದ ಬಗ್ಗೆ ಮಾತ್ರ ಕ್ಷೇತ್ರ ತೋಜವ ಒವೇ ದೈವ ಐಟ್ ಬರ್ರೆಜ್, ದೈವದ ಕತೆಲೆಜ್, ಕ್ಷೇತ್ರ ಮಾತ್ರ. ಆ ಕ್ಷೇತ್ರಗೂ ಪೋಪನವು ನಮಸ್ಕಾರ ಮಲ್ಪುನವು, ಬಲ್ಲಿ ಬಣಪನವು ನಮಸ್ಕಾರ ಮಲ್ಪೊಡು, ದೈವದ ನಂಬಿಕೆ ಉಂಡು, ಪ್ರಾಕೃತಿಕ ಶಕ್ತಿ ಉಂಡು ಒಂದು ತೆರಿಪವನ ವಿಷಯ. ಒವೇ ದೈವ ಪಂಡದು ತೋಜ್ಪಾಯರಜ್ಜಿ, ಆ ದೈವ ಬರೇನೇಜ್, ಆ ನಂಬಿಕೆ ಕ್ಷೇತ್ರ ಬೊಕ್ಕ ಕ್ಷೇತ್ರದ ನಂಬಿಕೆ. ನಂಬಿಕೆ ಇತ್ತಿನಲ್ಪ ನಂಗೆ ಆ ಒವೇ ರೀತಿಯ ಸಮಸ್ಯೆದ ವಿಮುಕ್ತಿ ಆದ ಬರಿಯರ ಸಾಧ್ಯತೆ ಉಂಡು ಪನ್ಪುನ ಸಂದೇಶ.